Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದೀವಿ. ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದಿಂದನೂ ಕೂಡ ನಾವು ಬೇರೆ ಒಂದು ಸಂಘಟನೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೋ. ನಮ್ಮ ಉದ್ದೇಶ ಏನು ಅಂದರೆ, ನಾಡು ನುಡಿ ಜಲ ಭಾಷೆ ಹಾಗೂ ದೀನ ದಲಿತರ ಕಾರ್ಮಿಕ ಶೋಷಿತ ಪರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲಿ ಅನ್ಯಾಯ ಇದೆ ಅಲ್ಲಿ ನಮ್ಮ ಸಂಘಟನೆ ನ್ಯಾಯ ಕೊಡಿಸುವ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಅವರಿಗೆ ನ್ಯಾಯ ಸಿಗುವಂತೆ ಇವತ್ತು ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಮುಂದೆನೂ ಕೂಡ ನಮ್ಮ ಉದ್ದೇಶ ಒಂದೇ, ಎಲ್ಲಿ ಅನ್ಯಾಯ ಇರುತ್ತೆ ಅಲ್ಲಿ ನ್ಯಾಯ ಸಿಗುವ ಹಾಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ನಮ್ಮ ಹೋರಾಟ ಯಾವತ್ತೂ ಕೂಡ ಎಲ್ಲಿ ಅನ್ಯಾಯ ಇರುತ್ತೆ ಬಡವ ಬಲ್ಲಿದ ದೀನ ದಲಿತರ ಪರ ಹೋರಾಟ ಮಾಡಿ ಹಾಗೂ ನಾಡು ನುಡಿ ಜಲ ಭಾಷೆ ಇದಕ್ಕೆ ಸುಮಾರು ಹೋರಾಟ ಮಾಡಿ ನಾವು ಒಂದು ನಾಲ್ಕೈದು ಬಾರಿ ಜೈಲು ಅನುಭವಿಸಿ, ಯಾಕೆಂದರೆ ಇವತ್ತು ಹೋರಾಟಗಾರರಿಗೆ ಎಷ್ಟು ಕಷ್ಟ ಇದೆ ಅಂದರೆ ನಮ್ಮ ವೇದಿಕೆಯಲ್ಲಿ ಇವತ್ತು ದುಡಿಮೆ ಮತ್ತು ಹೋರಾಟ ಅಂತ ನಾವು ಒಂದು ನಿಟ್ಟಿನಲ್ಲಿ ಬರ್ತಾ ಇದ್ವಿ. ನಮ್ಮ ವೇದಿಕೆಯಲ್ಲಿ ಯಾರೂ ಕೂಡ ಹೋರಾಟಗಾರರು ಇವತ್ತು ದುಡಿಮೆ ಮಾಡಿ ಇವತ್ತು ಹೋರಾಟ ಮಾಡ್ತಾ ಇದ್ವಿ. ಬಡವ್ರ ಪರ ಧ್ವನಿ ಎತ್ತಿದ್ದೀವಿ. ಸರ್ಕಾರ ಇವತ್ತು ಹೋರಾಟಗಾರರನ್ನ ಎಲ್ಲೂ ಕೂಡ ನಮಗೆ ಒಂದು ಸಹಕಾರ ಕೊಡ್ತಾ ಇಲ್ಲ. ಹೋರಾಟಗಾರರನ್ನ ಬರೀ ತುಳಿತಾ ಬಂದಿದೆ. ಯಾವುದೇ ಸರ್ಕಾರ ಆಗ್ಬೋದು, ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಸರ್ಕಾರ ಹೋರಾಟಗಾರರನ್ನ ಬರೀ ತುಳಿದಿದೆ ಹೊರತು ಎಲ್ಲೂ ಹೋರಾಟಗಾರರನ್ನ ಗುರುತಿಸಿ ಸರ್ಕಾರದಿಂದ ನಮಗೆ ಒಂದು ನೀವು ಹೋರಾಟ ಒಂದು ನಿಟ್ಟಿನಲ್ಲಿದೆ, ನ್ಯಾಯಯುತವಾಗಿ ಹೋರಾಟ ಮಾಡಿದ್ದೀರಾ ಅಂತ ಹೇಳಿ ಯಾವ ಸರ್ಕಾರನೂ ಕೂಡ ಇವತ್ತು ಹೋರಾಟಗಾರರಿಗೆ ಕೈ ಜೋಡಿಸಿಲ್ಲ. ಆದರೆ ಮುಂದೆ ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಯಾಕೆಂದರೆ ನೀವು ಎಲ್ಲ ಹೋರಾಟಗಾರರು ಇವತ್ತು ಯಾವ ರೀತಿ ತುಳಿತಾ ಇದ್ದಾರೆ ಅಂದರೆ, ಇವತ್ತು ಸುಮಾರು ಹೋರಾಟಗಾರರು ನಿಮ್ಗೆ ಕಂಡಂಗೆ ಮಂಡ್ಯದಲ್ಲಿ, ಆಮೇಲೆ ಚಾಮರಾಜನಗರದಲ್ಲಿ ಸುಮಾರು ಜಿಲ್ಲಾಧ್ಯಕ್ಷರುಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಆ ಆತ್ಮಹತ್ಯೆ ಮಾಡ್ಕೊಂಡವ್ರ ಅಂತ ಅವರ ಮನೆಗೆ ಇವತ್ತು ಎಲ್ಲೂ ಕೂಡ ಸರ್ಕಾರದವರು ಅವ್ರನ್ನ ಸ್ಪಂದಿಸಿಲ್ಲ. ಆದರೆ ಇವತ್ತು ಹೋರಾಟಗಾರರಿಗೆ ಹೋರಾಟಗಾರರೇ ಇವತ್ತು ಬೆನ್ನೆಲುಬಾಗಿ ನಿಂತುಗಳ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಆದ್ರಿಂದ ಇವತ್ತು ಯಾವುದೇ ಸರ್ಕಾರ ಬಂದರೂ ಕೂಡ ನಾವು ಕೇಳ್ಕೊಳ್ಳೋದೇನೆಂದ್ರೆ, ಸರ್ಕಾರ ಯಾವುದೇ ಬರಲಿ, ಹೋರಾಟಗಾರರಿಗೆ ನಿಮ್ಮಿಂದ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಕೊಡಿ, ಒಂದು ಸಹಾಯ ಮಾಡಿ ಅಂತ ನಾವು ಇವತ್ತು ಕೇಳ್ಕೊತೀವಿ. ಯಾಕೆಂದ್ರೆ ಹೋರಾಟಗಾರರು ಇವತ್ತು ಎಲ್ಲ ಬಡ ಬಡ ಸ್ಥಿತಿಲಿ ಇದ್ದೀವಿ. ಆದ್ರಿಂದ ಸರ್ಕಾರದವರು ಹೋರಾಟಗಾರರಿಗೆ ಆದಷ್ಟು ನೀವು ಸಹಾಯ ಮಾಡಿ ಅಂತ ಹೇಳ್ತಾ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮಾನ್ಯ ಜಿ ಟಿ ದೇವೇಗೌಡರು ಹಾಗೂ ನಮ್ಮ ಮಂಜೇಗೌಡರು, ಎಮ್ ಎಲ್ ಎ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡರು ಹಾಗೂ ನಮ್ಮ ಪತ್ರಿಕಾ ಸಂಘದ ಅಧ್ಯಕ್ಷರಾದ ದೀಪಕ್ ರವರು ಕೂಡ ಆಗಮಿಸ್ತಾ ಇದ್ದಾರೆ. ಹೋರಾಟ ಇವತ್ತು ನಾವು ಇನ್ನೂ ಕೂಡ ಇದೇ ಒಂದು ನ್ಯಾಯಯುತವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಒಂದು ಒಳ್ಳೆ ಹೋರಾಟ ಮಾಡಿ ನ್ಯಾಯ ಸಿಗುವಂಗೆ ಹೋರಾಟ ಮಾಡ್ಕೊಂಡು ಮುಂದೆನೂ ಕೂಡ ಹೋಗ್ತೀವಿ ಅಂತ ಹೇಳ್ತಾ, ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಂ ಲಿಂಗರಾಜು.